KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ಮಕ್ಕಳ ಅನಾಥಾಶ್ರಮ ಕಟ್ಟಡ ಉದ್ಘಾಟನೆ ಮಾಡಿದ ಶಾಸಕ ಬಿಎನ್ ರವಿಕುಮಾರ್. ಮಕ್ಕಳೆಂದರೆ ಎಂಥವರಿಗೂ ಪ್ರೀತಿ ತುಂಬಿ ಬರುತ್ತದೆ. ತಂದೆ ತಾಯಿ ಕಳೆದುಕೊಂಡ ಮಕ್ಕಳು ಅನಾಥರಾಗಿ ಬದುಕಬಾರದೆಂಬ ಧ್ಯೇಯದೊಂದಿಗೆ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳು ಪಾಲಿಸುವ ಇಲ್ಲೊಬ್ಬ ತನ್ನ ಹುಟ್ಟೂರಿನಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ಟ್ರಸ್ಟ್ ಸ್ಥಾಪಿಸಿ ಅದರ ಮೂಲಕ ಮಕ್ಕಳ ಸೇವಾ ಆಶ್ರಮ ಕಟ್ಟಿ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ವಸತಿ ಒದಗಿಸಲು ಕಟ್ಟಡ ನಿರ್ಮಾಣ ಮಾಡಿ ಯಶಸ್ವಿಯಾಗಿರುವ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಬೈರೇಗೌಡರು ಮಕ್ಕಳ ಸೇವಾ ಆಶ್ರಮಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರನ್ನು ಕರೆಸಿ ಉದ್ಘಾಟನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶಾಸಕ ಬಿ ಎನ್ ರವಿಕುಮಾರ್ ಮಾತನಾಡಿ, ಈ ಭಾಗದಲ್ಲಿ ಅನಾಥಾಶ್ರಮವನ್ನು ಸ್ಥಾಪನೆ ಮಾಡಿರುವ ಎಂ ಟಿ ಬೈರೇಗೌಡರ ಸೇವೆಗೆ ಎಲ್ಲರೂ ಕೈಜೋಡಿಸಿ ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಹಾಗೂ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡಬೇಕು ಎಂದು ಶಾಸಕ ಬಿ ಎನ್ ರವಿಕುಮಾರ್ ಕೋರಿದರು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರದ ಸ್ವಾಭಿಮಾನ ಮತದಾರರು ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾದ ನನ್ನ ಆಶೀರ್ವಾದ ಮಾಡಿ ಈ ಒಂದು ಕ್ಷೇತ್ರದ ಶಾಸಕನಾಗಿ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ. ಅವರ ಒಂದು ಆಶೀರ್ವಾದ, ಅವರು ಕೊಟ್ಟಿರ್ತಕ್ಕಂಥ ಅಧಿಕಾರದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮೊದಲನೇ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ನಾವು ಈ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಮುಖಂಡರು ಮತ್ತು ಸರ್ಕಾರಿಯ ಎಲ್ಲ ಅಧಿಕಾರಿಗಳ ಮುಖೇನ ಈ ಒಂದು ಕ್ಷೇತ್ರದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಕೊಡಬೇಕಂತ ಒಂದು ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಏನಿವತ್ತು ನಮ್ಮ ಬೈರೇಗೌಡರು ಈ ಭಾಗದಲ್ಲಿ ಒಂದು ಅನಾಥ ಆಶ್ರಮನ ಮಾಡಬೇಕು, ಮಕ್ಕಳಿಗೆ ಅನಾಥ ಮಕ್ಕಳನ್ನ ನಾವು ಬೆಳೆಸ್ಬೇಕು, ಅವ್ರಿಗೂ ತಂದೆ ತಾಯಿ ಹತ್ರ ಯಾವ ರೀತಿ ಪ್ರೀತಿ ವಾತ್ಸಲ್ಯ ಸಿಗ್ತದೆ ಅದೇ ರೀತಿಯಲ್ಲಿ ಸಿಗ್ಬೇಕನ್ನೋ ನಿಟ್ಟಿನಲ್ಲಿ ಅವರು ಇವತ್ತು ಈ ಒಂದು ಆಶ್ರಮವನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಒಟ್ಟಾರೆ ನಾವೆಲ್ಲರೂ ಈ ಒಂದು ಆಶ್ರಮಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಈ ಆಶ್ರಮನ ಒಂದು ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಮತ್ತು ಒಂದು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನ ತರ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ನಾವು ಈ ಕ್ಷೇತ್ರದಲ್ಲಿ ಕಂಡಾಗ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರಕ್ಕೆಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸವನ್ನು ಮಾಡ್ಬೇಕಂತೇಳಿ ನಾವು ಹೊರಟಿದ್ದೀರಿ. ತಮ್ಮೆಲ್ಲರೂ ಸಹಕಾರ ನನಗಿರ್ಬೇಕಂತ ಹೇಳ್ತಾ, ಇವತ್ತು ನಮ್ಮ ಸ್ನೇಹಿತರು, ನಾವು, ನಮ್ಮ ಅಧಿಕಾರಿಗಳೆಲ್ಲರೂ ಇದ್ದೀರಿ ಇಲ್ಲಿ. ನಾವೆಲ್ಲರೂ ಈ ಒಂದು ಆಶ್ರಮಕ್ಕೆ ಹೆಚ್ಚಿನ ಸಹಕಾರವನ್ನು ಕೊಡ್ತೀರಿ. ಈ ಆಶ್ರಮನ ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ನಮ್ಮ ಬೈರೇಗೌಡರಿಗೆ ಎಲ್ಲರೂ ಪರವಾಗಿ ನಾನು ಅವರಿಗೆ ಆಶೀರ್ವಾದವನ್ನು ಮಾಡ್ತಾ, ಮುಖ್ಯವಾಗಿ ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಕ್ಕಳ ಅನಾಥಾಶ್ರಮ ಸಂಸ್ಥಾಪಕ ಬೈರೇಗೌಡ ಮಾತನಾಡಿ, ನಾನು ಶಿಕ್ಷಣವಂತನಾಗಿಲ್ಲ, ನನ್ನ ಜೀವನದಲ್ಲಿ ಒಂದಷ್ಟು ಬಸ್ ಬಡವರ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕೆಂದು ಸ್ನೇಹಿತರ ಸಹಕಾರದಿಂದ ಈ ಟ್ರಸ್ಟ್ ಸ್ಥಾಪನೆ ಮಾಡಿದ್ದು, ದೇವರ ಆಶೀರ್ವಾದದಿಂದ ಫೆಬ್ರವರಿ ಹದಿನೇಳರ ಹುಟ್ಟುಹಬ್ಬದ ದಿನ ಗುದ್ದಲಿ ಪೂಜೆ ಮಾಡಿ ನಾಲ್ಕೈದು ತಿಂಗಳಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಕಟ್ಟಡ ನಿರ್ಮಾಣ ಮಾಡಿ ಶಾಸಕರು ಉದ್ಘಾಟನೆ ಮಾಡಿರುವುದಕ್ಕೆ ಸಂತಸ ತಂದಿದೆ ಎಂದು ಹೇಳಿದರು.
ಇಟ್ಕೊಂಡು ನಾನು ಹುಟ್ಟಿದ ನನಗೆ ಒಂದು ಆಸೆ, ನಾನಂತೂ ವಿದ್ಯಾಭ್ಯಾಸ ಮಾಡೋಕ್ಕಾಗಲಿಲ್ಲ. ನಾನು ಬದುಕಿದ್ದಂಗೆ ಇವತ್ತಲ್ಲ ನಾಳೆ ಒಂದು ಹತ್ತು ಜನ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಅವ್ರನ್ನ ನಂತರ ಯಾವುದೇ ರೀತಿ ನೋವು ತಿನ್ನಬಾರ್ದು ಅಂತ ಒಂದು ಟ್ರಸ್ಟ್ನ ಆಯೋಜ ಆಯೋಜನೆ ನಮ್ಮ ಮುನೇಶ್ವರ ಸ್ವಾಮಿ ದೇವರ ಆಶೀರ್ವಾದದೊಂದಿಗೆ ಟ್ರಸ್ಟ್ನ ಸ್ಥಾಪನೆ ಮಾಡಿದೆ ನನ್ನ ಸ್ನೇಹಿತರಿಂದ. ಆದರೆ ಏನಿವತ್ತು ನಮ್ಮ ಆ ದೇವರ ಒಂದು ಆಶೀರ್ವಾದದಿಂದ ಫೆಬ್ರವರಿ ಹದಿನಾರು ನನ್ನ ಹುಟ್ಟುಹಬ್ಬದ ದಿವಸ ಆ ಗುದ್ಲಿ ಪೂಜೆಯನ್ನು ಮಾಡಿ ಕೇವಲ ನಾಲ್ಕರಿಂದ ಐದು ತಿಂಗಳಲ್ಲಿ ಚಿಕ್ಕದಾದರೂ ಚೊಕ್ಕವಾಗಿ ಕಟ್ಟಡ ನಿರ್ಮಾಣ ಮಾಡಿ ಇವತ್ತು ಏನು ನಮ್ಮ ನಾನೊಬ್ಬ ಅನ್ನೋದಕ್ಕಿಂತ ನನ್ನ ಜೊತೆಯಲ್ಲಿರ್ತಕ್ಕಂಥ ನನ್ನ ಸ್ನೇಹಿತರು, ನಮ್ಮ ಕುಟುಂಬದವರು ಹಾಗೂ ನಮ್ಮ ಎಲ್ಲ ನನ್ನ ಫ್ರೆಂಡ್ಶಿಪ್ ತಗೊಂಡಿರ್ತ ಫ್ರೆಂಡ್ಶಿಪ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ಬಾಂಧವರು ಎಲ್ಲ ಸಹಾಯ ಮಾಡಿ ಇವತ್ತು ನನ್ನ ಈ ವೇದಿಕೆ ಮೇಲೆ ಈ ನಾಲ್ಕು ಮಾತು ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರೆ ಅವರು. ಆದರೂ ಇವತ್ತು ಇನ್ನ ಈ ಮುನೇಶ್ವರ ಸ್ವಾಮಿ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟನ್ನು ಯಾವುದೇ ರೀತಿ ಕುಂದು ಕೊರತೆಗಳಿಲ್ದಂಗೆ ಆ ಮಕ್ಕಳ ಒಂದು ಸೇವೆ ಮಾಡಿಕೊಂಡು, ಆ ದೇವರ ಒಂದು ಸೇವೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇವತ್ತು ಏನಿಲ್ಲಿ ಯಲಮುದುಗದಳ್ಳಿ ಗ್ರಾಮದಲ್ಲಿ ಈ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟ್ ಯಾವ ಥರ ಆಗಿದೆಯೋ ಅದೇ ಥರ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಗ್ರಾ ಎಲ್ಲ ಪಂಚಾಯತಿಗಳಲ್ಲಿ ಒಂದು ಈ ಥರ ಒಂದು ಮಕ್ಕಳ ಸೇವಾ ಅಭಿವೃದ್ಧಿ ಆಗಲಿ ಅಂತ, ಹಾಗೆ ಏನಿವತ್ತು ನಾವು ಈ ಆಶ್ರಮ ಒಂದು ಉದ್ಘಾಟನೆ ದಿವಸ ನಮ್ಮ ಪುನೀತ್ ರಾಜ್ಕುಮಾರ್ ಅವರು.
ಇದೇ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಶಿಕ್ಷಕರಿಗೆ ಹಾಗೂ ಶಾಲೆಗಳ ಶಾಲೆಗಳ ಶಿಕ್ಷಕಿಯರಿಗೆ ಕುಂಕುಮ, ಸೀರೆ ವಿತರಿಸಿದರು. ಎಲ್ಲ ಅತಿಥಿಗಳನ್ನು ಹಾಗೂ ಎಲ್ಲ ಸರ್ಕಾರಿ ಶಾಲೆ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಿಇಒ ನರೇಂದ್ರ ಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಂಕ್ ಮುನಿಯಪ್ಪ, ತಾದೂರು ರಘು, ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಪ್ರಗತಿಪರ ರೈತ ಎಚ್ ಜಿ ಗೋಪಾಲಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಅರಿಕೆರೆ ಮುನಿರಾಜ್, ನಾರ್ತ್ ಈಸ್ಟ್ ಪ್ರಾಪರ್ಟಿ ಸುರೇಶ್, ಹನುಮಂತಪುರ ವಿಜಯಕುಮಾರ್, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ರಾಜ್ಯ ಉಪಾಧ್ಯಕ್ಷ ನವೀನ್, ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷ ಚಂದ್ರಪ್ಪ, ನಗರ ಅಧ್ಯಕ್ಷ ಮಂಜುನಾಥ್, ರಾಜ್ಯ ಸಮಿತಿ ಸದಸ್ಯ ನಾಗಾರ್ಜುನ, ತಾಲೂಕು ಅಧ್ಯಕ್ಷ ಸುರೇಶ್, ನರಸಿಂಹಣ್ಣ, ಕುತ್ತಾಂಡಳ್ಳಿ ಆಂಜನೇಯ ರೆಡ್ಡಿ, ಜನಪದ ಗಾಯಕರಾದ ಚಂದ್ರಶೇಖರ್, ಪಂಚಾಯತ್ ಸದಸ್ಯ ಸುದೀಪ್ ಮತ್ತು ಮುಂತಾದವರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.